ಬುಕ್ಕ ನವರಾತ್ರಿ ಹೊತ್ನ ಕಡಪೇರ ಆಪುಜಿ.
ಅಂಡಪ್ಪ ಎಂಕುಲ್ ಪಾಪ.
ಹುಷಾರುಂಡು.
ಉಂಡ ಫೋಟೋ.
ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳ.
ನಿಕ್ ತಿನ್ನರ ನಿಕ್.
ಮಧೂರು ಗಣಪತಿ ಶರವು ಗಣಪತಿ ಕುಂಬಾಸಿ ಗಣಪತಿ ಶರಣು ಅಟ್ಟೆಂಗಡಿ ಗಣಪತಿ ಎಡಗುಂಜಿ ಗಣಪತಿ ಗೋಕರ್ಣ ಗಣಪತಿ ಶರಣು. ಒಂದೇ ಓಂಕಾರ ಚಾಮರ ಕರ್ಣನೆ ಶಂಕರ ಸುತ ಶರಣು ವಿನಾಯಕ ಮಂಗಳ ವರ ಶರಣು.
ಮಧೂರು ಗಣಪತಿ ಶರವು ಗಣಪತಿ ಕುಂಬಾಶಿ ಗಣಪತಿ ಶರಣು. ಒಂದಲೇ ಓಂಕಾರ ರಾಮ. ಚಿಕ್ಕ ಮಕ್ಕಳು ರಬ್ಬರ್ ಬ್ಯಾಂಡ್ ಹಾಕಿದ್ದಾರೆ. ಚಿಕ್ಕ ಮಕ್ಕಳು, ಚಿಕ್ಕ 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 LKG ಮಕ್ಕಳು.
LKG ನಮ್ಮ.
ಎನ್ನಮ್ಮ ಏರೇತ ಓಕೆ ಎನ್ನಮ್ಮ ಏರೆ ಎಲ್ಲ.
ಏನಿ ನಮ್ಮ
ಓಕೆ ಪಮ್ಮನ.
ಏನು ಓ ಮಾರ ಅಂಗಿ ಪಾಡರ ಶ್ಯೆ.
ಏನ ಅಮ್ಮ ತೀರ್ಥ ಯಾಂದ ಅಂಗಿ ಮಾಡು ಇರ ಮನೆಗೆ ಇದು ನಮ್ಮ ಏರೆ ಇದು ನಮ್ಮ
ನೀವು ನನ್ನ ಅಮ್ಮ ಅಲ್ಲ.
ಆ ಕುಜಲ್ ಯಾಕೆ ಕಟ್ಟೋದು?
ಕೂಳಿ ಬೇಡ ಅಂತುಂಟು ಏನು ಇಲ್ಲ.
ಕೂಲಿ ಕೂಲಿ ಓ ಕೂಲಿ.
ಕೂಲಿನ ಡಾಕ್ಟರ್ ಕೂಲಿ ಇದ್ದಾರ?
ಈರ್ ಕೂಲಿ.
ಕೂಲಿನ ಡಾಕ್ಟರ್ ಲೆಪ್ಪು ಕೂಲಿ ಸರಿ ಅಂತ ಕೂಲಿ ಒನ್.
ಇನ್ನ ನಿಕ್ಕು ಕೂಳಿ ಹೆಚ್ಚು.
ಅತ್ತಿ ಮಾಡಲೆ.
ನಿಕ್ಕು ಕೂಳಿ ಇತ್ತದ ಬೇನ ನಿಕ್ಕು ಕೂಳಿ ಹೆಚ್ಚದ.
ಖುಷಿ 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 ಮುರಾನಿ ಶಾಲೆ ಟಕ್ಕಡಿಗೆ ತಿಂತಂದಿದ್ದಾರಮ್ಮ. ಪಂಚನೆಯಲ್ಲಿ ಹೊಡಿತಿದ್ದಾರೆ ಹೀಗೆ ಹೀಗೆ.
ಕಟ್ಟು ಕೊಚ್ಚಿ ಖುಷಿ.
ಅವಳಿಗೆ ಬಾಗ್ಲಾಗಿದೆ ಹೀಗೆ ಮಾಡ್ತಾ ಇದ್ದಾರೆ.
ಅಂದ
ಬರ್ಷಣೆ ಉಂಟಲ್ಲ, ಅದರಲ್ಲಿ ಓಡಿದ್ರು ಮೊಟ್ಟೆ.
ಕಟ್ಟಿಗೆ.
ಒಂದಲೇ ಓಂಕಾರ.
ಆಂಟಿ ಕಟ್ಟುದ ಜನ ಆತ್ ಮೊದಲು.
ಆಂಟಿ ಪಿರಿಯಡ್ ತೋಜು.
ಅಂಚ ಗೊತ್ತಿಜ್ಜಿ ಎಂಚ ಕಟ್ಟದ.
I ಪೋಲರ್.
ಕೋರು ಮಾರೈತಿ ಅವರ.
ಮನಸ್ಸು.
ಸಾಕಾತ್ಕೊಂಡು ಜೋಕ್ನ ಇದ್ದಾಗ.
ನೈಲೆ ಬಾಯ್ ಮುಚ್ಚಿದ್ದು.
ನೈಟ್.
ಕೊರ್ಲೆ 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 ಅವ ಹೆಂಗ್ ಕಟ್ಟಡ ಕೊರ್ಲೆ.
ಅವರಿಲ್ಲ ಕೋಪ ಒಂದೇ.
ಕೋಪ ಬಂದ್ರೆ ನೀನು ಚಡ್ಡಿ ಜಾಸ್ತಿ. ಬಿದಾಡಿಯಾ? ನಾವು ಅಜ್ಜನನ್ನು ನೋಡ್ಲಿಕ್ಕೆ ಹೊರಟದ್ದು.
ಅಜ್ಜ ಏರಜ್ಜ?
ನಿನ್ನ ಅಜ್ಜನ.
ಲೈಟ್ ಒಪ್ಪಾಡು.
ಇದು ಅಜ್ಜ.
ಈ ಒಂದು ಮಗ.
ನಿನ್ನ ಅಜ್ಜ ಕೊರಗಜ್ಜ. ನಿನ್ನೆ ವ್ಲಾಗ್ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಇವತ್ತು ಗ್ರಹಣ, ಹಾಗಾಗಿ ಬೇಗ ಬೇಗ ತಿಂತಾ ಇದ್ದೇವೆ. ಇವಾಗ ಗಂಟೆ 6 ಆದದ್ದು. 7 ಗಂಟೆವರೆಗೆ, 7 ಗಂಟೆ ಒಳಗಡೆ ತಿನ್ನುವ ಅಂತ. ಕೆಲವರು ಒಂದೊಂದು ಟೈಮಲ್ಲಿ ತಿಂತಾರೆ. ಹಾಗೆ ನಾನು ಚಪಾತಿ ಮಾಡಿದ್ದೇನೆ ಸಂಜೆಗೆ, ಚಪಾತಿ ಮತ್ತು ಬಾಜ್. ನಿನ್ನೆ ನಾವು ನಿನ್ನೆ ವ್ಲಾಗ್ ಅದು ಸಮಿತ ಮಾಡಿದ ವಿಡಿಯೋ ಮತ್ತು ಅದನ್ನು ಹಾಗೆ ಹಾಕಿದ್ದೆ ನಾನು. ನಾವು ಕೊರಗಜ್ಜನಲ್ಲಿಗೆ ಹೋಗಿ ಬಂದದ್ದು. ಸಂಜೆ ಕೊರಗಜ್ಜನಲ್ಲಿಗೆ ಹೋಗುವಂತ ಆಯಿತು. ಹಾಗೆ ಹೋಗಿ ಬಂದ ರೆಡಿ ಆಗುವಾಗ ಸಮಿತ ಮಾಡಿದ ವಿಡಿಯೋಸ್ ಅದು. ಅವರಿಗೆ ತಿನ್ನಲಿಕ್ಕೆ ಕೊಟ್ಟಿದ್ದೇನೆ. ಅವರಿಗೆ ಆಡದಿಂದ ಅವರಿಗೆ ಒಂದೊಂದು ಗಂಟೆ ಬೇಕು, 1 ಗಂಟೆ ಬೇಕು. ಅದಕ್ಕೆ ಬೇಗ ಕೊಟ್ಟಿದ್ದೇನೆ ಅವರಿಗೆ. ನನ್ನ ಮೀರ ಮೀರ ಮೀರ. ಹಾಂ, ಚಾಬುಕ ಬರಡು ಬಿಚ್ಚು.
ಆಮೇಲೆ
ನಾಳೆ ಬೆಳಿಗ್ಗೆವರೆಗೆ ಏನು ತಿನ್ಲಿಕ್ಕಿಲ್ಲ. ಈ ಗ್ರಹಣದ ಟೈಮಲ್ಲಿ ಹಸಿವು ಜಾಸ್ತಿ ಆಗುದಲ್ಲ, ಬಾಕಿ ಟೈಮಲ್ಲಿ ಹಸಿವಾಗುದಿಲ್ಲ. ತಿನ್ಬಾರ್ದು ಅಂತ ಹೇಳುವ ದಿವಸ ಜಾಸ್ತಿಯಾಗಿ ಹಸಿವಾಗ್ತದೆ ಅಲ್ವಾ ಖುಷಿ? ಇನ್ನ ಪಪ್ಪ ಗ್ರಹಣ ಜಪಿದೈ ಬರ್ತ ನೋಡಿ. ಹಾ, ಅಪ್ಪನಿಗೆ ಗ್ರಹಣದ ಎಫೆಕ್ಟ್ ಏನಿಲ್ಲ ಕಾಣ್ತದೆ.
ಅಂಗಡಿ ಹೋಗಿ ಬಂದೆ.
ಆ?
ಸರ್ಪುಗಳ ಅಂಗಡಿ ಬೊಕ್ಕ ಬೈ ಬೊಕ್ಕ ಬೈ.
ನಾವೆಲ್ಲ ತಿಂತಾ ಇದ್ದೇವೆ, ಅವರು ಆರಾಮದಲ್ಲಿ ಆಚೆ ಈಚೆ ಓಡಾಡ್ತಾ ಇದ್ದಾರೆ.
ಗ್ರಹಣ.
ತಿಂದು ಆಮೇಲೆ ಸಿಗ್ತೇವೆ.
ಗ್ರಹಣ.
ನಿನ್ನೆ ಗ್ರಹಣ ಇತ್ತಲ್ಲ, ಹಾಗಾಗಿ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿ, ಇವತ್ತು ಸ್ನಾನ ಮಾಡಿ ಅಡಿಗೆ ಮಾಡಬೇಕಲ್ಲ, ಹಾಗೆ ದೇವರಿಗೆ ದೀಪ ಇಡುವ ಅಂತ ಹೂ ಕೊಯ್ಲಿಕ್ಕೆ ಬಂದಿದ್ದೇನೆ. ಇದರೊಟ್ಟಿಗೆ ನನ್ನ ವ್ಲಾಗ್ ಕೂಡ. ಅಪ್ಪ ಮತ್ತು ಮಕ್ಕಳ ಗ್ರಹಣ ಇನ್ನೂ ಕೂಡ ಬಿಡಲಿಲ್ಲ, ಅವರು ಮಲಗಿದ್ದಾರೆ. ನಂದು ತುಂಬ ಕೆಲಸ ಆಯಿತು. ನೆಲ ಗುಡಿಸಿ ಒರೆಸಿ ಆಮೇಲೆ ಸ್ನಾನ ಮಾಡಿ ತಿಂಡಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಇವತ್ತು ಕೂಡ ಸೇಮಿಗೆ ಮಾಡ್ತಾ ಇದ್ದೇನೆ ನಾನು. ಇವತ್ತು ಮಕ್ಕಳಿಗೆ ಸ್ಕೂಲಿಗೆ ರಜೆ. ಇವತ್ತು ತೆನೆ ಹಬ್ಬ, ತೆನೆ ಹಬ್ಬ ಅಂತ ರಜೆ ಕೊಟ್ಟಿದ್ದಾರೆ. ಈ ಸಲ ಸ್ಕೂಲಿಗೆ ರಜೆವೇ ರಜೆ ಅವರಿಗೆ. ಇನ್ನು ದೇವರಿಗೆ ದೀಪ ಹಚ್ಚಿ ಚಹಾ ಎಲ್ಲ ಇಟ್ಟಿದ್ದೇನೆ.
ಇವರಿಗೆಲ್ಲ ಗ್ರಹಣ ಬಿಡ್ಲಿಲ್ಲ.
ನನಗೆ ಬಿಟ್ಟಿದೆ.
ನಿಮಗೆ ಮಾತ್ರ ಗ್ರಹಣ ಬಿಟ್ಟದ್ದು. ಖುಷಿ ಲಕೆ ಲಕ್ ಲಕ್ ಲಕ್. ಮೀತು ಮೀತು ಚಾವ ನೋಡಿ ಕೊಲೆ. ಕಡುಬು ಬೇಯಲಿಕ್ಕೆ ಇಟ್ಟಿದ್ದೆ ನಾನು ಇವತ್ತು. ಸೇಮಿಗೆ ಮಾಡುವಂತ. ಕಡುಬಾದ್ರೆ ಹೇಳ್ತಾರೆ ಅದನ್ನು ಒತ್ತಿದ್ರೆ ಸೇಮಿಗೆ ಆಗುದಿಲ್ವ ಅಂತ. ಈ ಸೇಮಿಗೆ ಮಾಡು. ಇಲ್ಲಿ ಸೇಮಿಗೆಗೆ ಹಾಲು ಮಾಡ್ತಾ ಇದ್ದೇವೆ. ಖುಷಿ ಬೆಲ್ಲ ಕಟ್ ಮಾಡಿ ಕೊಡ್ತಾ ಇದ್ದಾಳೆ.
ಕಟ್ಟ.
ಮತ್ತು ನಾನಿದಕ್ಕೆ ಬಾಳೆಹಣ್ಣು ಹಾಕ್ತಾ ಇದ್ದೇನೆ, ಕಟ್ ಮಾಡಿದ್ದು ಕದಳಿ ಬಾಳೆಹಣ್ಣು ಮನೆಯಲ್ಲಿತ್ತು. ಇದು ಹಾಕಿದ್ರೆ ಒಳ್ಳೆಯದಾಗ್ತದೆ ಹಾಲಿನ ರಸಾಯನಕ್ಕೆ. ಸಮಿತಿಗೆ ಸೇಮಿಗೆ ಅಂತ ಹೇಳಿದರೆ ತುಂಬ ಇಷ್ಟ. ಇಲ್ಲಿ ಕೂತ್ಕೊಂಡಿದ್ದೇನೆ ಸಮಿತಿ. ಪರ್ದು ಬಡೆ ಮತ್ತೇನೆ ಏನು ಈ ಕಡೆ ಸ್ಟಿಕ್ಕರ್ ಆರ್ಡರ್ ಆದ್ನೆ, ಸ್ಟಿಕ್ಕರ್ ಆರ್ಡರ್ ಪೇಜ್ ಸ್ಟಿಕ್ಕರ್ ಹಾಕ್ಲಿಕ್ಕೆ ಅಂತ ಬಂದದ್ದು. ಸ್ಟಿಕ್ಕರ್ ಇಟ್ಕೊಂಡು ಹೋದೆ, ಮತ್ತೆ ನಮ್ಮ ಉಂಟಲ್ಲ ಕಿಕ್ ಸ್ಟಿಕ್ಕರ್ ಸ್ಟಿಕ್ಕರ್ ಅಂತ ಗ್ಲಾಸ್ ದೆಕ್ಕದಾನ ಓಳಿತ್ತುಂಡು. ನಿನ್ನೆ ಗ್ಲಾಸ್ ಪುದರ ಬರೋದು ನೈಟ್.
ನೋಡಿ ಅಂತೆ.
ಮಾಡ್ಲಿಕ್ಕೆ ಗೊತ್ತಿದ್ರೆ ತಿನ್ಲಿಕ್ಕೆ ಸಹ ಗೊತ್ತುಂಟು ನನಗೆ.
ಹೌದಾ? ನಮ್ಗೆ ಮಾಡ್ಲಿಕ್ಕೆ ಗೊತ್ತಿಲ್ಲ, ತಿನ್ಲಿಕ್ಕೆ ಗೊತ್ತಿಲ್ಲ.
ನಾನು ಮಾಡಿ ನಾನೇ ತಿನ್ನೋದು, ಆಗೊಂದು ಖುಷಿ ಆಗ್ತದೆ.
ಹೌದಾ?
ಫಸ್ಟ್ ಬೇಗ ಎದ್ದದ್ದು ನಾನು, ತಿಂದಾದದ್ದು ಫಸ್ಟಿಗೆ ಅವರು, ನಾನು ಲಾಸ್ಟ್ ತಿನ್ನೋದು.
ಅಲ್ಲ, ಚಾರ್ಲಿ ಎದ್ದದ್ದು, ಚಾರ್ಲಿ ಬೇಗ. ಹಾ.
ಚಾರ್ಲಿ ಉಂಟಲ್ಲ, ಚಾರ್ಲಿಗೆ ಸಿಹಿ ಹೇಳಿದ್ರೆ ತುಂಬ ಇಷ್ಟ. ಮತ್ತೆ ಪ್ರಾಣಿಗಳಿಗೆ ಸಿಹಿದು ಜಾಸ್ತಿ ಕೊಡಬಾರ್ದಲ್ಲ, ಅದರ ಏನು ರೋಮ ಉದುರ್ತದೆ. ಅವನಿಗೆ ಸೇಮಿಗೆಗೆ ಮೊನ್ನೆ ಒಮ್ಮೆ ಹಾಲು ಹಾಕಿ ಕೊಟ್ಟದ್ದು ತುಂಬ ಇಷ್ಟ ಆಗಿದೆ. ಚಲೆ ಶೇಮಿಗೆ ಬೋಡೆ ಶೇಮಿಗೆ ಅಲ್ಲೇ ನಾಳೆಗೆ ಹಣ್ಣು ಅಲ್ಲೇ.
ನವಿಲು ಕೂಗ್ತಾ ಉಂಟು.
ಇವಾಗ ನವಿಲು ಅಂಗಳ ಬರ್ತದೆ, ಮೊದಲು ಬರ್ತಾ ಇಲ್ಲ ಆಯ್ತು, ಇವಾಗ ಜಾಸ್ತಿ ಒಂದು ನವಿಲು ಬರ್ತದೆ.
ಅದಕ್ಕೆ ಅನ್ನ ಹಾಕ್ಬೇಕಾ ಆದ್ಮೇಲೆ?
ನವಿಲು ಮನೆಗೆ ಬಂದ್ರೆ ಒಳ್ಳೇದಂತೆ. ಮತ್ತೆ ಬರ್ಡ್ಸಿಗೆ, ಪಕ್ಷಿಗಳಿಗೆ ಅಕ್ಕಿ ಎಲ್ಲ ಹಾಕಿದ್ರೆ ಒಳ್ಳೇದು, ಒಳ್ಳೇದು ಅಂತ ಹೇಳ್ತಾರೆ.
ಹೌದು.
ಎಂತ ಒಳ್ಳೆ ಉಂಟು ಗೊತ್ತಿಲ್ಲ. ಕೋರಿ ಕಣಪ ಕೊಂಡೆ ಪತ್ತ ಬರ.
ಹಾ.
ಹಾ, ಹೆಂಗುಂಡೋಣ?
ಕೊಡಪ್ಪ.
ಏನ್ ಪತ್ತ ಚೀಲಾಟ್ ಪಡ್ದು ಕೊರ್ಲೆ. ಹ್ಮ್ ದಾದ ಅನ್ಪಡ್ಕೊಂಡದು.
ಮೇರ್ಕ ಹಾಕ್ಪೇರ.
ಹಾ, ನಮ್ಮ ಪತ್ತೋಡ ಒಂದು ಕೋಳಿ ಕೊಡ್ಡಿ ಉಂಟು ಮಾರಿಗುಡಿಗೆ.
ಕೊಡ್ಡಿ.
ಮಾರಿಗುಡಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಉಂಟು ಒಂದು ಕೋಳಿ. ಅದನ್ನು ಅವ್ರು ತೆಗೆದುಕೊಂಡೇ ಹೋಗುದಿಲ್ಲ, ಅವರಿಗೆ ಆ ಕೋಳಿ ಇಷ್ಟ. ಅದಕ್ಕೆ ದಿನ ನಾಳೆ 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 ಅಂತ ಹೇಳುದು. ಅದಕ್ಕೆ ನಾನು ಹೇಳುದು ನಾನು ತೆಗೆದುಕೊಂಡು ಹೋಗ್ತೇನೆ ಅಂತ. ಅವರಿಗೆ ಅದನ್ನು ನೋಡ್ತಾ ಇರ್ಲಿಕ್ಕೆ ಇಷ್ಟ ಆಗ್ತದೆ. ಒಂದು ಬಿಳಿ ಹೂಂಜೆ ಉಂಟು ನಮ್ಮ ಮನೆಯಲ್ಲಿ, ಅದು ಮಾರಿಗುಡಿಗೆ ಕೊಡ್ಲಿಕ್ಕೆ. ಬೊಕ್ಕ ನವರಾತ್ರಿ ಹೊತ್ನ ಕಡಪೇರ ಖುಷಿ.
ಅಣ್ಣಪ್ಪ ಎಂಗುಲ್ ಪಾಪ.
ಹಾ? ಹುಷಾರುಂಡು.
ಉಂಡ.
ಹಾಗೆ ಮಕ್ಕಳಿಗೆ ರಜೆ, ಹಾಗಾಗಿ ಸ್ವಲ್ಪ ಅವರೊಟ್ಟಿಗೆ ಕೂತ್ಕೊಳ್ಬೇಕು, ಇಲ್ಲದಿದ್ದರೆ ಬುಕ್ ಮುಟ್ಟುದಿಲ್ಲ ಅವರು. ದೊಡ್ಡ ಕಳ್ಳರಾಗಿದ್ದಾರೆ ಅವರು ಓದಲಿಕ್ಕೆ.
ನಾವು ಕ್ರಿಮಿನಲ್ ಅಲ್ಲ, ಕಳ್ಳ.
ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ.
Thank you.